Yes! Yay!
Hi friends, Veena's family vlogsಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ನಮ್ಮ ಅಪಾರ್ಟ್ಮೆಂಟಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ.
ಯಾವುದು?
ಇಲ್ಲಿ ತುಂಬ ಮಕ್ಕಳಿದ್ದಾರೆ. ಹಾಗೆ ಸಂಜೆ ಹೊತ್ತು ಸ್ಕೂಲಿಂದ ಬಂದು ಹೋಮ್ವರ್ಕ್ ಎಲ್ಲ ಮುಗಿಸಿ ಎಲ್ಲರೂ ಈ ಥರ ಒಟ್ಟಿಗೆ ಆಟ ಆಡ್ತಾ ಇರ್ತಾರೆ. ಅವರಿಗೂ ತುಂಬ ಖುಷಿ ಈ ಥರ ಆಟ ಆಡಲಿಕ್ಕೆ. ಹಾಗೆ ನಮ್ಮ ಕಾಂಪೌಂಡ್ ಸೈಡಲ್ಲಿ ಇಲ್ಲಿ ಒಂದು ಸ್ಟಾರ್ ಫ್ರೂಟ್ ಇದ್ದು ಮರ ಇದೆ, ನಕ್ಷತ್ರ ಹಣ್ಣು ಅಂತ ಹೇಳ್ತಾರೆ. ಹಾಗೆ ಮಕ್ಕಳೆಲ್ಲ ಇಲ್ಲಿ ಬಂದು ಹಣ್ಣೆಲ್ಲ ಕುಯ್ತಾ ಇರ್ತಾರೆ. ಆ್ಯಕ್ಚುಲಿ ಇದು ನಮ್ಮ ಮರ ಅಲ್ಲ, ಆ ಕಡೆ ಕಂಪೌಂಡಿನವರದ್ದು. ಹಾಗೆ ಮರದ ಬುಡ ಆ ಕಡೆ ಇದೆ, ಅದು ಗೆಲ್ಲೆಲ್ಲ ಈ ಕಡೆ ಬಂದಿರ್ತದೆ. ಹಾಗೆ ಮಕ್ಕಳೆಲ್ಲ ಕೊಯ್ತಾರೆ. ಹಾಗೆ ಮಕ್ಕಳೆಲ್ಲ ಕೊಯ್ದರೂ ಅವರು ಏನೂ ಹೇಳುವುದಿಲ್ಲ, ಅಂದರೆ ಅದರಲ್ಲಿ ತುಂಬ ಇರ್ತದೆ, ಎಲ್ಲ ಬಿದ್ದು ಹಾಳಾಗಿ ಹೋಗ್ತದೆ. ಹಾಗಾಗಿ ಮಕ್ಕಳೆಲ್ಲ ಕೊಯ್ದು ತಿಂತಾ ಇರ್ತಾರೆ. ಹಾಗೆ ಮತ್ತು ಈ ಸ್ಟಾರ್ ಫ್ರೂಟ್ಸನ್ನು ಉಪ್ಪಿನಕಾಯಿಗೆ, ಸಾರಿಗೆಲ್ಲ ಯೂಸ್ ಮಾಡಲಿಕ್ಕೆ ಆಗ್ತದೆ, ಒಳ್ಳೆಯದಾಗ್ತದೆ ಸಾರೆಲ್ಲ ಇದನ್ನು ಮಾಡಿದರೆ. ಈ ಮರದಲ್ಲಿ ನೋಡ್ಬೋದು ತುಂಬ ಹಣ್ಣಾಗಿದೆ. ಹಾಗೆ ವರ್ಷಕ್ಕೆ ಎರಡು ಮೂರು ಸಲ ಇದರಲ್ಲಿ ಹಣ್ಣು ಆಗ್ತಾ ಇರ್ತದೆ. ನನ್ನ ಮಗನಿಗೆ ಒಳ್ಳೆಯ ಹಣ್ಣಾದ ಹಣ್ಣು ಬೇಕಂತೆ, ಹಾಗೆ ಮೇಲೆ ಹತ್ತಿ ಹುಡುಕ್ತಾ ಇದ್ದಾನೆ ಒಳ್ಳೆ ಹಣ್ಣಾದ್ದು ಬೇಕಂತೇಳಿ.
Yes! Yay!
ಹ್ಞೂ ಸೂಪರ್ ಇದೆ, ಸ್ವೀಟಾಗಿ ಚೆನ್ನಾಗಿದೆ. ಹಾಗೆ ಇವತ್ತು ರಾತ್ರಿಗೆ ನಾನು ಪಡವಲಕಾಯಿ recipe ಮಾಡಿದ್ದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಪಡವಲಕಾಯಿಯನ್ನು ಈ ಥರ ಚಿಕ್ಕದಾಗಿ ಕಟ್ ಮಾಡಿ ತಗೊಂಡಿದ್ದೇನೆ. ಹಾಗೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಇಟ್ಟು, ಎಣ್ಣೆ ಬಿಸಿಯಾದ ಮೇಲೆ ಸ್ವಲ್ಪ ಸಾಸಿವೆ, ನಾಲ್ಕು ಎಸಳು ಬೆಳ್ಳುಳ್ಳಿಯನ್ನು ಚಿಕ್ಕದಾಗಿ ಜಜ್ಜಿ ಹಾಕಿದ್ದೇನೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ನೀರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಸ್ವಲ್ಪ ಕಲರ್ ಚೇಂಜ್ ಆಗುವ ತನಕ ಇದನ್ನು ಫ್ರೈ ಮಾಡಿದರೆ ಸಾಕು. ನಂತರ ಇದಕ್ಕೆ ಕಟ್ ಮಾಡಿ ಇಟ್ಟಂತಹ ಪಡವಲಕಾಯಿಯನ್ನು ಸೇರಿಸಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಶಿನ, ಇಷ್ಟನ್ನು ಹಾಕಿ ಚೆನ್ನಾಗಿ ಇದನ್ನೊಮ್ಮೆ ಮಿಕ್ಸ್ ಮಾಡಬೇಕು. ನಂತರ ಇದಕ್ಕೆ ಒಂದು ಮುಚ್ಚಳವನ್ನು ಮುಚ್ಚಿ ಲೋ ಫ್ಲೇಮಲ್ಲಿ ಇದನ್ನು ಬೇಯಿಸಬೇಕು. ಈಗ ಇದಕ್ಕೆ ಮಸಾಲೆ ಪುಡಿ ಮಾಡಲಿಕ್ಕೆ ಹತ್ತು ಬ್ಯಾಡಿಗೆ ಮೆಣಸನ್ನು ತಗೊಂಡಿದ್ದೇನೆ. ಫಸ್ಟಿಗೆ ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ನಂತರ ಇದಕ್ಕೆ ಸ್ವಲ್ಪ ಸೋಂಪು, ಹತ್ತರಿಂದ ಹದಿನೈದು ಮೆಂತ್ಯೆ, ಎರಡು ಟೀ ಸ್ಪೂನಿನಷ್ಟು ಕೊತ್ತಂಬರಿ, ಒಂದು ಟೀ ಸ್ಪೂನು ಜೀರಿಗೆ ಇಷ್ಟನ್ನು ಹಾಕಿ ಇದರ ಕಲರ್ ಚೇಂಜ್ ಆಗುವ ತನಕ ಸ್ವಲ್ಪ ಹೊತ್ತು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿದ ಆದ ಮೇಲೆ ಇದನ್ನು ಒಳ್ಳೆ ರೀತಿಯಲ್ಲಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ಇದನ್ನೊಂದು ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡಿ ತಗೊಳ್ಬೇಕು. ಇಲ್ಲಿ ಪಡವಲಕಾಯಿ ಚೆನ್ನಾಗಿ ಬೆಂದಿದೆ. ನಾನು ನೀರೇನು ಸೇರಿಸಲಿಲ್ಲ, ನೋಡ್ಬೋದು ಇದರಿಂದಲೇ ನೀರಿನ ಅಂಶ ಬಿಟ್ಟಿದೆ. ಕೆಲವೊಂದರಲ್ಲಿ ನೀರು ಬಿಡುವುದಿಲ್ಲ, ಆ ಟೈಮಲ್ಲಿ ನೀವು ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಲೋ ಫ್ಲೇಮಲ್ಲಿ ಈ ಥರ ಬೇಯಿಸಬೇಕು. ಈಗ ಇದಕ್ಕೆ ಪುಡಿ ಮಾಡಿ ಇಟ್ಟಂತಹ ಮಸಾಲೆ ಪೌಡರನ್ನು ಸೇರಿಸಬೇಕು. ಇದು ನುಣ್ಣಗೆ ಇಲ್ಲಿ ನಾನು ಪುಡಿ ಮಾಡಿ ತಗೊಂಡಿದ್ದೇನೆ. ಇಲ್ಲಿ ಎಲ್ಲ ಮಸಾಲೆ ಪೌಡರನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಇಷ್ಟು ಮಸಾಲೆ ಪೌಡರ್ ಇದಕ್ಕೆ ಬೇಕಾಗ್ತದೆ. ಹಾಗೆ ಸ್ವಲ್ಪ ಇಂಗಿನ ಪುಡಿ. ನೀವು ಇಂಗಿನ ಪುಡಿಯನ್ನು ಬೇಕಿದ್ದರೆ ಫಸ್ಟು ಒಗ್ಗರಣೆ ಹಾಕುವಾಗಲೇ ಹಾಕ್ಬೋದು, ಆದರೆ ಇಂಗಿನ ಪುಡಿಯನ್ನು ಹಾಕಿದರೆ ಅದು ಬೇಗನೆ ತಳಭಾಗಕ್ಕೆ ಹಿಡಿಯುತ್ತದೆ. ಹಾಗಾಗಿ ನಾನು ಇದನ್ನು ಕೊನೆಯಲ್ಲಿ ಸೇರಿಸಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ನಂತರ ಇದಕ್ಕೊಂದು ಮುಚ್ಚಳವನ್ನು ಮುಚ್ಚಿ ಎರಡರಿಂದ ಮೂರು ನಿಮಿಷ ಇದನ್ನು ಬೇಯಿಸಬೇಕು. ನಂತರ ಇಲ್ಲಿ ಒಂದು ಸ್ಪೂನಿನಷ್ಟು ಹುಣಸೆ ಹುಳಿ ರಸವನ್ನು ಸೇರಿಸಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ಬೇಕಿದ್ದರೆ ಇದರ ಬದಲು ನೀವು ಟೊಮೆಟೊ ಹಣ್ಣನ್ನು ಕೂಡ ಸೇರಿಸಬಹುದು. ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿ ಆದ ಮೇಲೆ ಇದಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಸೇರಿಸಿದ್ದೇನೆ. ನಾಲ್ಕು ಸ್ಪೂನಿನಷ್ಟು ಸಾಕು, ಇದು ಆಪ್ಷನಲ್. ಆದರೆ ತೆಂಗಿನ ತುರಿ ಹಾಕಿ ಆದರೆ ತೆಂಗಿನ ತುರಿ ಹಾಕಿದರೆ ಟೇಸ್ಟು ತುಂಬ ಚೆನ್ನಾಗಿರ್ತದೆ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿದ್ದೇನೆ. ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಗ್ಯಾಸ್ ಸ್ಟವನ್ನು ಆಫ್ ಮಾಡಿ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿದರೆ ತುಂಬಾ ಟೇಸ್ಟಿಯಾದಂತಹ ಪಡವಲಕಾಯಿ ಪಲ್ಯ ರೆಡಿಯಾಯಿತು. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸುಲಭದಲ್ಲಿ ಪಡವಲಕಾಯಿ ಪಲ್ಯವನ್ನು ಮಾಡಬಹುದು ಅಂತ. ನಿಮಗೂ ಕೂಡ ಇವತ್ತಿನ ಈ ಸಿಂಪಲ್ ಆದಂತಹ ಪಡವಲಕಾಯಿ ಪಲ್ಯ ಹಾಗೂ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.